ಆ ಬರ್ಲಿ ಸೌಂಡ್ ನಮ್ಮ ಹುಡುಗರು.
ಒಟ್ಟ ಹುಡುಗರು ಒಟ್ಟ ಹೊಡಿಬೇಡ್ರಣ್ಣ.
ಇವ್ರು ನಮ್ ತಮ್ದೇರ, ಅಕ್ಕ ಹೆಂಗ್ ಹೇಳ್ತಾಳ ಹಂಗ್ ಕೇಳಬೇಕು. ಆಹಾಹಾಹಾ.
ಒಬ್ರ ಅಂತೀರಪ್ಪ.
ಆ ನನ್ನ ಬುದ್ಧಿ ನಾಡ್ದೇರ್ ನೀವು.
ಅಣ್ಣ ದಯವಿಟ್ಟು ನಮ್ಮ ಕಮಿಟಿ ಅಣ್ಣ ಕೈ ಮುಗಿತೀನಿ, ಈ ಜಾಗ ಬಿಟ್ಟು ಸ್ವಲ್ಪ ಇಲ್ಲ ಸ್ವಲ್ಪ ಅಲ್ಲಿ ಕೇಬಲ್ ಅದಾವು, ಏನಾರು ಸ್ವಲ್ಪ ಟಚ್ ಆದ್ರೂ ಎಲ್ ಇ ಡಿನ ಬಂದಕೈತಿ. ಹಾ
ಗ್ರಾಮದ ಯುವಕರು ಸ್ವಲ್ಪ ಸರ್ದು ನಿಲ್ಬೇಕು. ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ನಾವೆಲ್ಲರೂ ಸರ್ ಸದಾ ಸಪೋರ್ಟ್ ಕೊಡಬೇಕಾಗಿ ವಿನಂತಿ.
ಹಾ ಸಪೋರ್ಟ್ ಇರ್ಬೇಕ್ರಿ ಅಣ್ಣ. ಓಕೆ ಓಕೆ.
ಆ, ಅಕ್ಕ ಹೇಳಾತೀನಿ, ಹಾ ಸುಮ್ ಕೊಡ್ರಿ.
ಹಾ ಅಲ್ಲಿ ನಿಮ್ಮ ಮಂದಿಗೆ ಚಪ್ಪಾಳೆ ಹೊಡ್ಸ್, ನಿಮ್ಮ ಮಂದಿ ಆಟ.
ಅಯ್ಯವ್ವ ನಮ್ಗ ನಿಮಗ ಬಿಡ್ಲಾರ್ದ ಕರ್ಮ ಐತಿ.
ಹಾ
ಆ ಒಡ್ರಿ ಚಪ್ಪಾಳೆ, ನಮ್ಮ ಲೇಡಿ ಟೈಗರ್ ಬರ್ಲಿ ಚಪ್ಪಾಳೆ.
ಇನ್ನ ಮೇಳ ತಡಿ, ಆಕೇನ ಆಕೇನ ಅಲ್ ತಡಿ.
ಇನ್ನೊಂದ್ಸಲ ಅವ್ರಿಗೆ ಅವ್ರಿಗೆ ಕೇಳಿಸಿಲ್ಲ ಅಂತ ಬರ್ಲಿ ನಮ್ಮ ಲೇಡಿ ಟೈಗರ್,
ಹಾ ಹಾ ಏ ಏನವ
ನಮ್ಮ ಹುಲಿ ಹೆಣ್ಣು ಹುಲಿಗಳು.
ಮತ್ತೆ ಇಲ್ಲಿ ಯಾಕದಾವ
ಹಲೋ ಎಕ್ಸ್ಕ್ಯೂಸ್ ಮೀ, ನೀ ಹೋಗೋಗ ಏನಂತ ತಿರ್ಗೋತಿ, ನಾ ಸಿಂಹ ಅದೀನಿ ನಾ ಹುಲಿ ಅದೀನಿ ಅಂತ ಬಿಲ್ಡಪ್ ಕೊಡ್ತಿರಲ್ಲ ನಮ್ಮ ಮುಂದ.
ಅಪ್ಪಿ? ಇಲ್ಲದ ನೋಡು, ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ ಇವು.
ಅಯ್ಯೋ ನೀ ಎಲ್ಲೆಲ್ಲಿ ಹುಲಿಗಳಾಗಿರ್ತಿ ಎಲ್ಲೆಲ್ಲಿ ಇಲಿಗಳಾಗಿರ್ತೀರಿ ನಮಗ್ ಗೊತ್ತೈತಿ ಎಲ್ಲ. ಹಾ ಹೌದಿಲ್ರಿ ಅಣ್ಣದಾರ?
ಈಗ ನೋಡ ತಡಿ ಹಂಗ ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸಿ, ಎಷ್ಟು ಯಾರ್ದು ಹೆಚ್ಚಾಗತ್ ನೋಡು.
ಹೌದಲ್ಲ?
ಹಾ
ಬರ್ಲಿ ಚಪ್ಪಾಳೆ ನಮ್ಮ lady tiger. Wow super, love you. ಇಲ್ಲಿ ಕುಂತಾರ ಅಲ್ಲಿ ಕುಂತಾರ ಅಲ್ಲಿ ಕುಂತಾರ.
ಯಾವ ಏಯ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಮಾಡ್ಬೇಕು. ನೀವು ಆಕಿನ ಬೆನ್ನ ಹತ್ಬೇಡ್ರಿ. ನಮ್ಮ ಹುಲಿಗಳು ನೋಡಿಗ ಬರ್ಲಿ ಹುಲಿಗಳೇ.
ಹಾ ಅಯ್ಯೋ ಅಯ್ಯೋ ಸಾಕ್ರಿ ಸಾಕ್ರಿ ಸುಮ್ಮಿರ್ರಿ ಸಾಕ. ನಮ್ಮ ಅವ್ವ ಅಕ್ಕ ಎಲ್ರು ನಿಮಗ ಬಿಸಿ ಬಿಸಿ ಮಾಡಿ ಹಾಕಿರ್ತಾರ, ಬಂದ ಹನುಮಂತರ ತಿಂದು ಕುಂತಿರ್ತೀರಿ.
ಏ ಅವಿ, ಏ ಅವಿ, ನೀವು ಮಾಡಿ ಹಾಕ್ಬೇಕಂದ್ರ ನಮ್ಮ ಕಾಕಾಗಳು ತಂದ್ ಹಾಕ್ಬೇಕಲ್ಲೇ.
ಅದಕ್ಕೆ ನಿಮ್ ಕಾಕಾಗಳ ಅಷ್ಟೇ ಅಲ್ಲ, ನಾವು ಅಲ್ಲಿ ಕಸ ತೆಗಿತೀವಿ ಕಸ. ಹಾ
ಹಾ ಇದು ಎಲ್ಲ ಮುಗ್ದಿನ ತೆಗಿ ಅಂತ. ಓಕೆ, thank you, ಧನ್ಯವಾದಗಳು. ಸತತವಾಗಿ ಎರಡನೇ ಬಾರಿಗೆ ಕಡಕೋಳ ಗ್ರಾಮಕ್ಕೆ ಬರ್ತಾ ಇರೋದು ನಿಮ್ಮ ಪ್ರೀತಿ, ಪ್ರೋತ್ಸಾಹ, ನಿಮ್ಮ ಅಭಿಮಾನಕ್ಕೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ. ಯಾಕಂದ್ರ ಈ ಮ್ಯೂಸಿಕ್ ಮೈಲಾರಿ ಬೆಳೆ ಇರೋ ಪೂರ್ವದಲ್ಲಿ ಇನ್ನೂ ಹೆಸರಾಗಿದ್ದಿಲ್ಲ. ಆ ಟೈಮ್ನಾಗ ನನ್ನ ಕಡ್ಕೊಳ್ಳೋದವ್ರು ಕರೆಸಿ ಕಾರ್ಯಕ್ರಮ ಕೊಟ್ಟಂತ ಅಭಿಮಾನಿ ದೇವರುಗಳು ಕಡ್ಕೊಳ್ಳೋದೊಳಗದಿರಿ. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಣ್ಣ. ಈಗ ಮುಂದಿನದಾಗಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತಿಂಡಿ ಜಾನಪದ ಗಾಯಕ ಹನುಮಂತ ಭಟ್ಟೂರವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ. ಅಲ್ಲಿ ಅಂದ್ರೆ ಕೇಳೋದಿಲ್ಲ ಅವರು. ಹಾಗೆ ಕ್ರಾಂತಿಯ ಕಿಡಿ, ಕ್ರಾಂತಿಯ ಕೇಸರಿ, ಸಂಗೊಳ್ಳಿಯ ಸರದಾರ, ಒಂದು ಅದ್ಭುತವಾದ ರಾಯಣ್ಣನ ಗೀತೆ ತೆಗೆದುಕೊಂಡು ಬರ ಹಾರುಣ್ರೇಣ.
ಓಕೆ, ನಿಮ್ಮೆಲ್ಲರ ಸಪೋರ್ಟ್ನಿಂದ ಇವತ್ತು ಹನುಮಂತನ ಹಾಡಿರ್ತಕ್ಕಂಥ ಆ, ಗೀತೆ ಆ, ಸುಮಾರು ಮೂರರಿಂದ ನಾಲ್ಕು ಲಕ್ಷ ವ್ಯೂಸ್ ಆಗ್ಯದ. ನಿಜವಾಗಿಯೂ ಬಹಳ ಆ ಥರ ಗೀತೆಗಳು ಅದ್ಭುತವಾಗಿ ಮೂಡಿ ಬಂದದ ನಮ್ಮ ಅಣ್ಣ ಹಾಡಿದ್ದು. ಅದೇ ರೀತಿ ನಾನು ಹಾಡಿರ್ತಕ್ಕಂಥ ಗೀತೆನೂ ಕೂಡ ನಮ್ಮ ಕ್ರಾಂತಿ ಕೇಸರಿ ಸಂಗೊಳ್ಳಿ ರಾಯಣ್ಣನ ಗೀತೆ, ಅದೇ ರೀತಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೀತೆ ಸುಮಾರು ಲಕ್ಷ ಲಕ್ಷ ವ್ಯೂಸ್ ಆಗ್ಯಾವ್ರಿನ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಕಲಾವಿದರ ಮೇಲಿರ್ಲಿ. ಸರ್ವರಿಗೂ ಸಲ್ಲುವಂತ ಕಲಾವಿದರು ನಾವು, ಯಾರು ವೈಯಕ್ತಿಕ ಅಲ್ರಿ. ನಾವು ನಾವು ಒಂಥರ ಹೆಂಗಂದ್ರ ಒಂಥರ ನಮ್ಮ ಗಾದಿ ಒಳಗೆ ಹೇಳ್ಬೇಕಂದ್ರ ನಮ್ಮ ಡೋಳು, ನಮ್ಮ ನೀವು ಡೋಳು ಬರ್ಸಿರಲ್ರಿ, ಎಲ್ರಿಗೂ ಗೊತ್ತಲ್ಲ, ಹಂಗಿದ್ದಂಗ ಈ ಚಕ್ಕರ ಬಿಡ್ರಿ, ಈ ಚಕ್ಕರ ಬಿಡ್ರಿ, ನಾದ ಬರೋದ ನಮ್ಮ ಎಲ್ಲ ಸರ್ವಧರ್ಮಕ್ಕೂ ಸಲ್ಲುವಂತ ಕಲಾವಿದರು ನಾವು. ಈಗ ರಾಯಣ್ಣನ ಕುರಿತು ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ನಮ್ಮ ನಿಮ್ಮೆಲ್ಲರ ಲೋಕಲ್ ಪ್ರತಿಭೆ ಸಿರಟ್ಟಿಯ ಹುಲಿ ನಮ್ಮ ಹನುಮಂತಣ್ಣ ಭಟ್ಟೂರವರ ಕಂಠ ಸಿರಿಯಲ್ಲಿ. ನೀ ಹಾಡುತನ ಹೇಳ್ಕೊತಾನ ನಿಂದಿರ್ತೀನ.